ಉಪಚುನಾವಣೆ ಸಂದರ್ಭದಲ್ಲಿ ಅದರಲ್ಲಿ ಒಂದು ಮಾತ್ರ ಕಾಂಗ್ರೆಸ್ ತೆಕ್ಕೆಯಲ್ಲಿತ್ತು, ಇನ್ನು ಎರಡು ಒಂದು ಜೆ ಡಿ ಎಸ್, ಇನ್ನೊಂದು ಬಿ ಜೆ ಪಿ ತೆಕ್ಕೆಯಲ್ಲಿತ್ತು. ಆ ಜೆ ಡಿ ಎಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಅವರು ಒಬ್ಬ ಮಾಜಿ ಮುಖ್ಯಮಂತ್ರಿಗಳ ಮಗ ಆಗಿದ್ದರು. ಬಿ ಜೆ ಪಿ ತೆಕ್ಕೆಯಲ್ಲಿರ್ತಕ್ಕಂಥ ಶಿಗ್ಗಾವಿ ಕ್ಷೇತ್ರದಲ್ಲಿ ಕೂಡ ಅದು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಬೊಮ್ಮಾಯಿ ಅವರ ಸ್ವಂತ ಮಗ ಅವರು ಸ್ಪರ್ಧಿಸಿದ್ರು. ಇವೆರಡೂ ಕ್ಷೇತ್ರಗಳು ಏನು ಈಗ ಮತ್ತೆ ವಾಪಸ್ ನಮ್ಮ ಕಾಂಗ್ರೆಸ್ ತೆಕ್ಕೆಗೆ ಬಂದಿದೆ. ಇದಕ್ಕೆ ಮೂಲ ಕಾರಣ ನಿರಂತರವಾಗಿ ವಿಧಾನಸಭೆ ಚುನಾವಣೆ ಆದ ನಂತರ ಒಂದು ಸುಗಮವಾದ ಆಡಳಿತಕ್ಕೆ ಅವಕಾಶ ಕೊಡದೆ ನಮ್ಮ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸೀಟ್ ಗೆದ್ದು ಸಂಪೂರ್ಣ ಬಹುಮತ ಇದ್ದರೂ ಕೂಡ ಸುಗಮವಾದ ಒಂದು ಆಡಳಿತಕ್ಕೆ ಅವಕಾಶ ಕೊಡದೆ ವಿರೋಧ ಪಕ್ಷಗಳು ತೊಂದರೆ ಕೊಡ್ತಾ ಬಂದಿದ್ವು. ಅದಕ್ಕೆ ಜನತೆ ನೀಡಿರತಕ್ಕಂಥ ಉತ್ತರ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಟ್ಟು, ಶಿಗ್ಗಾವಿ ವಿಧಾನಸಭಾ ಚುನಾವಣೆ ಉಪಚುನಾವಣೆಗೆ ನಾವಲ್ಲಿ ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಸಂಪೂರ್ಣ ಜವಾಬ್ದಾರಿ ವಹಿಸ್ಕೊಂಡಿರ್ತಕ್ಕಂಥ ಕ್ಷೇತ್ರದ ಸಂಪೂರ್ಣ ಜವಾಬ್ದಾರಿನ ನಮ್ಮ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬರು ವಹಿಸ್ಕೊಂಡಿದ್ರು. ಆ ಗೆಲುವಿನಲ್ಲಿ ಸಂಪೂರ್ಣ ಏನು ಕ್ರೆಡಿಟ್ ಸಲ್ಲಬೇಕು ಅದು ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಸಲ್ಲಬೇಕು ಅಂತಂದು ಈ ಸಂದರ್ಭದಲ್ಲಿ ನಾನು ನನ್ನ ಅಭಿಪ್ರಾಯ ಹೇಳಕ್ಕೆ ಇಷ್ಟಪಟ್ಟು, ಗೆದ್ದಿರ್ತಕ್ಕಂಥ ಮೂರು ಅಭ್ಯರ್ಥಿಗಳಿಗೆ ಜಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮತದಾರರ ಪರವಾಗಿ, ಕಾರ್ಯಕರ್ತರ ಪರವಾಗಿ ಅಭಿನಂದನೆ ಸಲ್ಲಿಸಿ, ನಮ್ಮ ಏನು ಆಡಳಿತ ನಡೀತಿದೆ ಮುಂದೆ ರೀತಿ ಇದೇ ರೀತಿ ಜನಪರವಾದ ಆಡಳಿತ ನಮ್ಮ ಕಾಂಗ್ರೆಸ್ ಸರ್ಕಾರ ನೀಡುತ್ತೆ ಅಂತಂದು ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ.